ಯಶಸ್ವಿಯಾಗಿ ಮುಕ್ತಾಯಗೊಂಡ ಫುಟ್ಬಾಲ್ ಪಂದ್ಯಾವಳಿ. ಗೋಣಿಕೊಪ್ಪ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಜರುಗಿದ ಸೆವೆನ್ ಸೈಡ್ ಫುಟ್ಬಾಲ್ ಪಂದ್ಯಾವಳಿ ಗೋಣಿಕೊಪ್ಪ ಜಿಎಂಪಿ ಶಾಲೆಯ ಶತಮಾನೋತ್ಸವ ಕಾರ್ಯಕ್ರಮದ ಅಂಗವಾಗಿ ನಡೆದ ಪಂದ್ಯಾವಳಿ. ಕ್ರೀಡಾ ಸಮಿತಿಯ ಅಧ್ಯಕ್ಷರಾದ ಮಣಿಕಂಠ ಅಧ್ಯಕ್ಷತೆಯಲ್ಲಿ ಜರುಗಿದ ಯಶಸ್ವಿ ಕಾರ್ಯಕ್ರಮ. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಒಲಿಂಪಿಯನ್ ಬಾಳೆಯಡ ಸುಬ್ರಹ್ಮಣಿ, ಗೋಣಿಕೊಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪ್ರಮೋದ್ ಗಣಪತಿ, ಉದ್ಯಮಿ ಗುಮ್ಮಟೀರ ಕಿರಣ್ ಗಣಪತಿ, ಎಂಜಿ ಮೋಹನ್ ಸೇರಿದಂತೆ ಗಣ್ಯರ ಪಾಲ್ಗೊಳ್ಳುವಿಕೆ. ಹಳೆಯ ಹಿರಿಯ ವಿದ್ಯಾರ್ಥಿಗಳ ಸಮಾಗಮ.
ಆಯಿತು. ಇಷ್ಟು ವರ್ಷದ ನನ್ನ ಪುಣ್ಯ ದಿನವೆಂದರೆ ಅದು ಇವತ್ತು. ಈ ದಿವಸ ನನ್ನ ಜೀವಮಾನದ ಒಂದು ದಿವಸ, ಮರೆಯಲಾಗದಂತ ದಿವಸ. ಏಕೆಂದ್ರೆ ನಾನು ಹುಟ್ಟಿದ್ದು ನಾಪೋಕ್ಲಿ ಆದ್ರೂ ಓದಿದ್ದು ಒಂದನೇ ತರಗತಿಯಿಂದ ಮೂರನೇ ಮೂರನೇ ತರಗತಿಯವರೆಗೆ ಪಾಲೇಪೇಟ ಮಿಡ್ಲ್ ಸ್ಕೂಲ್ ಹಾಗೂ ಏಳನೇ ತ ನಾಲ್ಕನೇ ತರಗತಿಯಿಂದ ಏಳನೇ ತರಗತಿ ಓದಿದ್ದು ನಮ್ಮ ಹಾಗೂ ನನ್ನ ಈ ಮಿಡ್ಲ್ ಸ್ಕೂಲ್. ಇವತ್ತು ನನಗೆ ಹೇಗೆ ಅನಿಸ್ತಿದೆ ಅಂದ್ರೆ ನನ್ನ ತಾಯಿಯ ಮಡಿಲಿಗೆ ಬಂದಂತೆ. ನಾನು ಈ ಸ್ಕೂಲಲ್ಲಿ ಓದಿದೆ. ನನ್ನ ತಂದೆ ತಾಯಿ ಗೌರ್ಮೆಂಟ್ ಹಾಸ್ಪಿಟಲ್ ಕೆಲಸದಲ್ಲಿದ್ದರು. ತಾಯಿ ನರ್ಸ್ ಆಗಿದ್ರು, ತಂದೆ ಕಂಪೌಂಡರ್ ಆಗಿದ್ರು. ನಮಗೆ ಬರುವಂತ ತಂದೆ ತಾಯಿಗೆ ಬರುವಂತ ಸಂಬಳದಲ್ಲಿ ನಮ್ಮ ಜೀವಮಾನ ಆಗ್ತಿತ್ತು. ಆದ್ರೆ ಓದು ಮುಗಿಸಿದ ಮೇಲೆ, ಶಾಲೆಯಲ್ಲಿ ಓದು ಮುಗಿಸಿದ ಮೇಲೆ ನಾವು ಇದೇ ಗ್ರೌಂಡ್ ಅಲ್ಲಿ ನಮ್ಮ ಅಣ್ಣ ತಮ್ಮಂದ್ರು, ನನ್ನ ಮಿತ್ರರು ಬಂದು ಆಡ್ತಿದ್ದು. ಇದೇ ಗ್ರೌಂಡಿನಲ್ಲಿ ನಾನು ಸೈಕಲ್ ಕಲ್ತಿದ್ದು. ಇದೇ ಗ್ರೌಂಡ್ ಅಲ್ಲಿ ನನ್ನ ತಂದೆ ಹತ್ರ ಏಟು ತಿಂದಿದ್ದು. ಏಕೆಂದ್ರೆ ಏಳು ಗಂಟೆವರೆಗೆ ನಾವು ಇಲ್ಲಿ ಆಡ್ತಾ ಇದ್ದು. ಈ ಗ್ರೌಂಡಿನಿಂದಾಗಿ ನಾನು ಮೇಲೆಷ್ಟು ಹೋಗುವಂಥದ್ದು, ಒಲಿಂಪಿಕ್ಸ್ ಆಡುವಂಥದ್ದು, ವರ್ಲ್ಡ್ ಕಪ್ ಆಡುವಂತ ಒಂದು ಅದೃಷ್ಟ ಬಂದು ನನಗೆ ಸಿಕ್ಕಿದೆ.
ಈ ದಿವಸ ನಾನು ನನಗೆ ಪಾಠ ಕಲಿಸಿಕೊಟ್ಟಂತ ಮಾಸ್ಟರ್ಗಳು, ನನ್ನನ್ನು ಒಂದು ಸಹಿ ದಾರಿಯಲ್ಲಿ ಕಳಿಸಿಕೊಟ್ಟಂತ ಮಾಸ್ಟರ್ಗಳಿಗೆ, ಗುರುಗಳಿಗೆ ನಾನು ಧನ್ಯವಾದ ಅರ್ಪಿಸ್ತೇನೆ. ಜೀವಮಾನದಲ್ಲಿ ಈ ಗ್ರೌಂಡ್ ಅಲ್ಲಿ ಆಡಿ ಒಲಿಂಪಿಕ್ಸ್ ಅಲ್ಲಿ ಹೋಗಿ ಆಡಬೇಕಂದ್ರೆ ಅದೆಷ್ಟು ಕಷ್ಟ, ಅದೆಷ್ಟು ಡಿಸಿಪ್ಲಿನು, ಅದೆಷ್ಟು ನಿಷ್ಠಾವಂತನಾಗಿ ಆಗಿರೋ ನೀವೇ ಯೋಚನೆ ಮಾಡಬಹುದು. ಇವತ್ತು ನನ್ನನ್ನು ಕರೆದು ಇದೇ ಮೈದಾನದಲ್ಲಿ ಸನ್ಮಾನ ಮಾಡಿದ್ದಾರೆ. ಅದಕ್ಕಿಂತ ಅದೃಷ್ಟವಂತ ಬೇರೆ ಯಾರು ಇರ್ಲಿಕ್ಕಿಲ್ಲ ಕಾಣುತ್ತೆ. ಇನ್ನು ಬಹಳಷ್ಟು ಇದೆ ಹೇಳಲಿಕ್ಕೆ, ಮಾತಾಡ್ಲಿಕ್ಕೆ. ಇವಾಗ ಆಗ್ಲೇ ಎಲ್ಲ ಎರಡು ಟೀಮಿನ ಪ್ಲೇ ಪ್ಲೇಯರ್ಸ್ಗಳು ತಯಾರಾಗಿದ್ದಾರೆ ಆಡ್ಲಿಕ್ಕೆ. ನಾನು ನನ್ನ ತುಂಬ ಹೃದಯದ ವಂದನೆಗಳು ಅರ್ಪಿಸಿ ನಾನು ಈ ಮಾತನ್ನು ಮುಗಿಸ್ತೇನೆ.
ನಾವು ಈ ಶಾಲೆಯಲ್ಲಿ ಓದ್ಲಿಲ್ವಾ ಅಂತ ಒಂದು ಬೇಜಾರಕ್ಕೆ ನಾನು ಬರ್ತಾ ಇದ್ದೀನಿ. ಬಹುಶಃ ಎಲ್ಲದಕ್ಕೂ ಅದೃಷ್ಟ ಮಾಡಿರ್ಬೇಕು. ಇದನ್ನ ಯಾಕೆ ಹೇಳ್ತೀವಿ ಅಂತಂದ್ರೆ, ಅಲ್ಲ, ನಾವು ಓದಿದ ಶಾಲೆ ಒಳ್ಳೆ ಶಾಲೆನೇ ಅಲ್ಲ ಅಂತಲ್ಲ, ಆದರೆ ಇಲ್ಲಿನ ಶಿಸ್ತು, ಇಲ್ಲಿಂದ ಬೆಳೆದು ಒಳ್ಳೆ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಅವರನ್ನು ಗುರುತಿಸಲ್ಪಟ್ಟಂತಹ ಎಷ್ಟೋ ಜನರು ಈ ಶಾಲೆಯಲ್ಲಿ ಓದಿದವರು. ಅದೇ ದೊಡ್ಡ ಅದೃಷ್ಟ. ಯಾಕೆಂತ ಹೇಳಿದ್ರೆ ಕೆಲವರು, ನಾನು ಒಬ್ಬ ಒಂದಿಬ್ಬರನ್ನ ಮಾತಾಡ್ಸಿದೆ, ಸರ್ ಹಿಂಗೆ ನಡೀತಾ ಇದೆ ನೀವು ಓದಿದ ಶಾಲೆ ಅಂತ. ಅವ್ರಿಗೆ ಮುಜುಗರ ಅನ್ಸ್ ಕಾಣ್ತದೆ ಈ ಶಾಲೆಯಲ್ಲಿ ಓದಿದ್ದು ಅಂತ ಹೇಳಿದೀಗ ಅಂತ. ಇಂಥ ಅದೃಷ್ಟ ಅವರಿಗಿಲ್ಲ, ಇವರಂತ ಪುಣ್ಯ ಮಾತ್ರ ಅಲ್ಲ ಅಂತ ನನಗೆ ಹೇಳ ಬಯಸ್ತೇನೆ, ಎಲ್ಲರ ಮುಂದೆ ಹೇಳ್ತೇನೆ. ಯಾಕೆಂತಂದ್ರೆ ಈ ಶಾಲೆಯಲ್ಲಿ ಇರೋರು ಎಷ್ಟೋ ದೊಡ್ಡವರಿದ್ದಾರೆ, ಹೆಚ್ಚಾಗಿ ಗೌರವಾನ್ವಿತ ಪಂಚಾಯತ್ ಸದಸ್ಯರು ಕೂಡ ಇದ್ದಾರೆ. ಇಂಥದ್ದು ಈತ ಈ ರೀತಿಯ ಒಂದು ಅವಕಾಶ ಅವರನ್ನು ಅವರನ್ನು ಇದ್ರ ತೊಡ್ಕೊಳ್ಸ್ಕೊಳ್ಳಿಕ್ಕೆ ಅವ್ರಿಗೆ ಆಗ್ತಿಲ್ಲ ಅಂತ ಹೇಳಿ ಒಂದು ಬೇಜಾರದ ವಿಚಾರ. ಏನಿದ್ರು ಕೂಡ ನಿಜವಾಗ್ಲೂ ಹೆಚ್ಚಾಗಿ ಹೇಳ್ಬೇಕಂತಂದ್ರೆ ನಾನು ಇದರಲ್ಲಿ ಅದೃಷ್ಟವಂತ. ನನ್ನ ಅಧ್ಯಕ್ಷತಾನ ಅವಧಿಯಲ್ಲಿ ಇಡೀ ಶಾಲೆಯಲ್ಲಿ ನೂರನೇ ವರ್ಷ ನಾವು ಆಚರಣೆ ಮಾಡ್ತಿದ್ವಿ. ಈ ದಶಮನ ಈ ನೂರನೇ ವರ್ಷ ಶತಮಾನೋತ್ಸವವನ್ನು ನಿನ್ನೆಯಿಂದ ಈ ವೇದಿಕೆ ಮುಖಾಂತರ ನೀವು ಉದ್ಘಾಟನೆ ಮಾಡಿದಿರಿ. ಬಹುಶಃ ಬರೋ ವಾರ ಇದೇ ವೇದಿಕೆಯಲ್ಲಿ ಅದ್ದೂರಿ ವೇದಿಕೆಯಾಗಿ ವಿಜೃಂಭಣೆಗೊಳಿಸ್ತಾ ಇದೆ. ಎಲ್ಲರೂ ಬನ್ನಿ, ಭಾಗವಹಿಸಿ. ಏನು ಸಹಕಾರ ಇಲ್ಲಿ ತನಕ ನೀಡ್ತಿದ್ದೀರಿ ಅವತ್ತು ಕೂಡ ಇರ್ಲಿ. ಎಲ್ಲರೂ ಬಂದು ತಾವು ತಾವು ಸಂತೋಷದಿಂದ ಎಲ್ಲ ಕಾರ್ಯಕ್ರಮವನ್ನು ಭಾಗಿಯಾಗಿ ಏನು ಈ ನೂರು ವರ್ಷ ಆಚರಣೆ ಆಗ್ತಿದೆ, ಯಶಸ್ವಿ ಮಾಡಿಕೊಡಿ. ಹಾಗೆ ಮತ್ತೊಮ್ಮೆ ವೇದಿಕೆಯ ಗಣ್ಯರಿಗೆ ವಂದಿಸುತ್ತಾ, ಮುಖ್ಯವಾಗಿ ನಮ್ಮ ಮುಖ್ಯೋಪಾಧ್ಯಾಯರನ್ನು ಹೇಳಬೇಕು. ಇಂಥವ್ರಿದ್ರೆ ನಾವು ಕೂಡ ನಿದ್ರೆ ಮಾಡದೆ ಕೆಲಸ ಮಾಡ್ಲಿಕ್ಕೆ ನಮಗೂ ಕೂಡ ಹುಮ್ಮಸ್ಸು ಅಂತ ಹೇಳುತ್ತಾ ಮತ್ತೊಮ್ಮೆ ಅವರಿಗೆ ವಂದಿಸುತ್ತಾ, ಹಾಗೆ ಈ ಏನು ಇನ್ನ ಜಗದೀಶಣ್ಣನ ಹೇಳ್ಬೇಕು ಕೂಡ. ಯಾಕಂತ ಹೇಳಿದ್ರೆ ಬಹುಶಃ ಒಳ್ಳೇದನ್ನ ಅವ್ರು ಯಾರಿಗೆ ಹೇಳ್ಕೊಡಲ್ಲ, ಒ- ಒಳಗಿಂದ ಮಾಡ್ತಾರೆ ಅವರು. ಅದೇನೋ ಗೊತ್ತಿಲ್ಲ, ನನ್ನನ್ನು ಸರಿ ಹಿಡಿಯೋತ್ತಿಗೆ ಗೊತ್ತಿಲ್ದಂಗೆ ಹಿಡಿಯೋದು ಯಾಕೆಂತಂದು ಗೊತ್ತಿಲ್ಲ, ನನ್ನ ಮೇಲೆ ಸಿಟ್ಟು ಕಾಣ್ತದೆ. ಆದ್ರೆ ಒಳ್ಳೇದೇನೋ ಆಗ್ತಿದ್ದಾರೆ, ಅವರು ಕೂಡ ನಾನು ಧನ್ಯವಾದ ಅಂತಿದ್ದೆ. ಯಾಕಂತಂದ್ರೆ ಇದಕ್ಕೆ ಯಶಸ್ವಿಗೆ ಅವ್ರದ್ದು ಕೂಡ ಒಂದು ಭಾಗ. ಹಾಗೆ ನಮ್ಮ ರವಿ ಬೆಳಗೆರೆ ಅವರು ಎಲ್ಲರೂ ಕೂಡ ಸಂತೋಷದಿಂದ ಭಾಗಿಯಾಗಿ ಇದಕ್ಕೆ ಯಶಸ್ವಿಗೆ ಕಾರಣಕರ್ತರಾಗಿದೆ. ಇದೇ ತರ ಮುಂದಿನ ವಾರ ತನಕ ತಮ್ಮಲ್ಲಿ ಹುಮ್ಮಸ್ಸು ಇರಲಿ ಅಂತ ಹೇಳಿ ಹೇಳುತ್ತಾ ನನ್ನ ಭಾಷಣವನ್ನು ಚುಕ್ಕಿ ಇಡ್ತಾ ಇದ್ದೀನಿ. ನಮಸ್ಕಾರ.
ಹಲವಾರು ವರ್ಷಗಳಿಂದ ಈ ಸ್ಥಳಕ್ಕೆ ಬಂದು ಹಲವಾರು ಪಂದ್ಯಾಟವನ್ನು ಹಾಗೂ ಬೈಕ್ ರೇಸ್ ಅನ್ನು ಓಡುತ್ತಾ ಒಂದು ಗೋಣಿಕೊಪ್ಪಕ್ಕೆ ಹೆಸರುವಾಸಿಯಾಗಿರುವಂತಹ ಒಂದು ಪ್ರಾಥಮಿಕ ಶಾಲೆಯ ಮೈದಾನ. ಬಂದಂತ ಎಲ್ಲಾ ಸಂದರ್ಭದಲ್ಲೂ ಗ್ರಾಮೀಣ ಭಾಗದಲ್ಲಿ ನಡೆಯುತ್ತಾ ಇರುವಂತಹ ಕ್ರೀಡಾಕೂಟಕ್ಕೆ ಪ್ರೋತ್ಸಾಹ ನೀಡಬೇಕು, ಗ್ರಾಮೀಣ ಭಾಗದಿಂದ ಜಿಲ್ಲೆ ಮಟ್ಟಕ್ಕೆ ಹೋಗ್ಬೇಕು, ಜಿಲ್ಲೆಯಿಂದ ರಾಜ್ಯ ಮಟ್ಟಕ್ಕೆ ಹೋಗ್ಬೇಕು, ರಾಜ್ಯದಿಂದ ರಾಷ್ಟ್ರ ಮಟ್ಟಕ್ಕೆ ಹೋಗ್ಬೇಕು ಅಂತ ಹೇಳಿ ಭಾಷಣದಲ್ಲಿ ಮಾಡ್ತಾ ಇದ್ದೀವಿ. ಆದ್ರೆ ಈ ದಿನ ಒಂದು ಸಂತೋಷದ ಸುದ್ದಿ ಅಂದ್ರೆ ಈ ಶತಮಾನೋತ್ಸವದ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡುತ್ತಾ ನಿಜವಾಗ್ಲೂ ಇಲ್ಲಿ ಆಟ ಆಡಿದಂತವರು ರಾಷ್ಟ್ರಪಟದಲ್ಲಿ, ಭೂಪಟದಲ್ಲಿ, ಈ ಭಾರತದಲ್ಲಿ, ಕೊಡಗಿನಾದ್ಯಂತ ಒಂದು ಸ್ಥಳವನ್ನು ಪ್ರತಿನಿಧಿಸಿದ ಅಂದ್ರೆ ಆ ಹೆಮ್ಮೆ ಅವರನ್ನು ಕರೆದು ಸನ್ಮಾನಿಸಿದ್ದೀರಲ್ಲ, ಇದು ನಿಜವಾದ ಒಂದು ಕಾರ್ಯಕ್ರಮ. ಅಂತರಾಳದಿಂದ ಭಾವನಾತ್ಮಕವಾಗಿ ನೋಡುತ್ತಿರುವಂತ ಒಂದು ಕಾರ್ಯಕ್ರಮ. ಹಾಗೆ ಇನ್ನೊಬ್ಬರು ದೇವೇಶ್ವರ ಅವರು ಅಷ್ಟೇ, ಹತ್ತು ಹಲವಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ಮಾಡುತ್ತಾ ಹೆಸರುವಾಸಿಯಾಗಿ ಆ ವಿದ್ಯಾರ್ಥಿಗಳು ಇವತ್ತು ಅವರ ತೋರಿಸಿದಂತ ಅಭಿಮಾನ ಇದೆಯಲ್ಲ, ಇದು ನಿಜವಾಗಲೂ ಇಲ್ಲಿ ಇರುವಂತ ಎಲ್ಲ ವಿದ್ಯಾರ್ಥಿಗಳಿಗೂ ಯುವ ಪೀಳಿಗೆಗೂ ಹಸ್ತಾಂತರ ಆಗಬೇಕು ಅಂತ ಹೇಳೊಂದು ಮಾತನ್ನು ಆಡ್ತೇನೆ. ಬಂಧುಗಳೇ, ನಾಲೆಜ್ is power. Swami Vivekananda ಅವರು ಹೇಳ್ತಾರೆ, ಯಾರು ನಾಲೆಜ್ ಅಲ್ಲಿ ಬೆಳೀತಾರೆ ಅವರು ಮುಂದೆ ಈ ದೇಶದ ಮುಖ್ಯ ಪ್ರಜೆಗಳಾಗ್ತಾರೆ ಅಂತ.
ಸಣ್ಣ ಮೈದಾನದಲ್ಲಿ ಕಷ್ಟ ರೀತಿಯಲ್ಲಿ ಕಷ್ಟ ಸಮಯದಲ್ಲಿ ಅವರು ಆಟವನ್ನು ಆಡಿ ರಾಷ್ಟ್ರ ಮಟ್ಟದಲ್ಲಿ ಪ್ರತಿನಿಧಿಸ್ತಾರೆ. ಇವತ್ತು ಎಷ್ಟು ವಿದ್ಯಾರ್ಥಿಗಳಿಗೆ ಸ್ಕೂಲ್ ಹೋಗೋಕ್ಕೂ ಕಷ್ಟ ಇರುತ್ತೆ. ಆದ್ರೆ ಕಷ್ಟ ಹೇಳೋದು ಮಾತ್ರ ಅಲ್ಲ, ಅವ್ರು ಯಾವ ತರ ಒಂದು ವಿದ್ಯಾಭ್ಯಾಸದಲ್ಲಿ ಓದಿ ಒಂದು ಧ್ಯೇಯನ್ನು ಮಾಡಿ ಆ ಧ್ಯೇಯನ್ನು ಹೆಚ್ಚು ಮಾಡಬೇಕು, ಗುರಿಯನ್ನು ತಲುಪಬೇಕು ಅಂತ ಹೇಳೋ ನಿಟ್ಟಿನಲ್ಲಿ ನಾವು ಯಾರು ಹೋರಾಡ್ತೇವೆ ಅವ್ರ ಗುರಿಯನ್ನು ತಲುಪೇ ತಲುಪ್ತಾರೆ. ಇಂಥ ಒಂದು ಕಾರ್ಯಕ್ರಮವನ್ನ ಗೋಣಿಕೊಪ್ಪ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವ ಅಂಗವಾಗಿ ಒಂದು ಪ್ರೋತ್ಸಾಹದಿಂದ ಮಾಡುವಂತ ನಿಟ್ಟಿನಲ್ಲಿ ಈ ದಿನ ಈ ಸಭೆ ಸಮಾರಂಭದಲ್ಲಿ ಬೇರೆ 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 ಸಮಾರಂಭಗಳು ಮಾಡ್ತಾರೆ. ಆದ್ರೆ ಇದೊಂದು ಶತಮಾನೋತ್ಸವದಲ್ಲಿ ಯಾವ ತರ ಮಾಡಿ ಯಾವ ತರ ಆಗ್ಲೇ ಹೇಳಿದ್ರು ಸುಬ್ರಹ್ಮಣ್ಯ ಅವರು ಮಾತಾಡುವಾಗ ಲಿಂಕಿಗೆ ಲಿಂಕ್ ಬಿರುದಿಗೆ ಪಾತ್ರರಾಗಿದ್ದಾರೆ ಅಂತ. ಅದಾದ ವೇದಿಕೆಯಲ್ಲಿ ಯಾರನ್ನು ಪ್ರಸ್ತಾಪಿಸಬೇಕು ಅವರವರನ್ನೇ ಕರೆದು ಮಾಡ್ತಾರಲ್ಲ, ಅದು ನಿಜವಾದ ಒಂದು ವೇದಿಕೆ. ಇಂಥ ಒಂದು ವೇದಿಕೆಯಲ್ಲಿ ಬಹಳ ಯಶಸ್ವಿಯಾಗಿ ಈ ಮಣಿಕಂಠ ಹಾಗೂ ಮಣಿಕಂಠನ ಎಲ್ಲ ಸಂಗಡಿಗರು ಇದನ್ನು ಬಹಳ ಯಶಸ್ವಿಯಾಗಿ ನಡೆಸಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಯನ್ನು ಬಯಸುತ್ತಾ ಮುಂದಾಗಿ ಈಗಿನ ಶಾಸಕರು ಇಲ್ಲಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರ ನೀತಿಯಲ್ಲಿ ಮುಂದೆ ನಡೆಯುವಂತ ಎಲ್ಲ ಗೋಣಿಕೊಪ್ಪದಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಆ ಊರಿನ ದೇವತೆಯಾದ ಉಮಾಮಹೇಶ್ವರಿ ಹಾಗೂ ಕುಲದೇವತೆಯಾದ ಕಾವೇರಮ್ಮ ಇಗ್ಗುತ್ತಪ್ಪ ಅವರಿಗೆ ಆಶೀರ್ವಾದ ಮಾಡಲಿ ಅಂತ ಹೇಳುತ್ತಾ ನನ್ನ ಎರಡು ಮಾತಿಗೆ ವಿರಾಮವನ್ನು ಹೇಳುತ್ತೇನೆ. ಭಾರತ್ ಮಾತಾ ಕಿ ಜೈ.
ಇಂದಿನವರೆಗೂ ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಬಂದಿದ್ದಾರೆ. ಕ್ರೀಡಾ ಸಮಿತಿಯ ಅಧ್ಯಕ್ಷರು ಮತ್ತು ಸರ್ವ ಪದಾಧಿಕಾರಿಗಳು ತುಂಬಾ ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದೀರಿ. ಇದೇ ರೀತಿ ನಾಳೆ ಮೂವತ್ತೊಂದಕ್ಕೆ ಪೋಷಕರು ಸಾರ್ವಜನಿಕರಿಗೆ ನಡೆಯುವಂತಹ ಹಳೆ ವಿದ್ಯಾರ್ಥಿಗಳು ನಡೆಯುವಂತಹ ವಿದ್ಯಾ ಕ್ರೀಡಾಕೂಟದಲ್ಲೂ ಇದೇ ರೀತಿ ಇದೇ ಉತ್ಸಾಹದಲ್ಲಿ ಭಾಗವಹಿಸಿ ನಮ್ಮ ಕಾರ್ಯಕ್ರಮ ನಡೆಸ್ಕೊಡಿ. ಹಾಗೇನೆ ಎರಡನೇ ತಾರೀಕು ಭಾನುವಾರ ಇವತ್ತಿಗೆ ಎಂಟು ದಿನಕ್ಕೆ ಮುಕ್ಕಾಲು ಭಾಗ ಕಾರ್ಯಕ್ರಮ ಮುಗಿದಿರ್ತದೆ. ಈ ಆ ಒಂದು ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ವಿಜೃಂಭಣೆಯಿಂದ ಯಶಸ್ವಿಯಾಗಿ ಇಡೀ ಗ್ರಾಮದ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅಕ್ಕಪಕ್ಕ ಗ್ರಾಮದ ಎಲ್ಲ ಹಿರಿಯರು, ದಾನಿಗಳು ಪ್ರತಿಯೊಬ್ಬರನ್ನು ಇಲ್ಲಿ ಎಲ್ಲರೂ ಸೇರಿಸಿ ಈ ಗ್ರೌಂಡ್ ನಲ್ಲಿ ಈಗ ಸರ್ ಹೇಳಿದ್ರು, ಸುಬ್ರಹ್ಮಣ್ಯ ಸರ್ ಹೇಳಿದ್ರು, ಅವರು ಏನ್ ಈ ಗ್ರೌಂಡ್ ಅಲ್ಲಿ ಆಟ ಆಡಿ ರಾಷ್ಟ್ರ ಮಟ್ಟಕ್ಕೆ ಒಲಿಂಪಿಯನ್ ಆಗಿ ಆಯ್ಕೆ ಆಡಿದ್ರು, ಆಟವನ್ನು ಆಡಿದ್ರು. ಅದೇ ರೀತಿಯಲ್ಲಿ ಇತ್ತೀಚಿನ ವಿದ್ಯಾರ್ಥಿಗಳು ಸಹಿತ ಇತ್ತೀಚಿನ ಎಲ್ಲರೂ ಸಹಿತ ಆಟ ಆಡ್ಲಿ, ಹಾಗೆ ಮುಂದಕ್ಕೆ ಸಾಧನೆ ಮಾಡ್ಲಿಕ್ಕೆ ಇಂಥ ಒಂದು ಅಂದ್ರೆ ಮೈದಾನ ಬೇಕು. ಹಾಗಾಗಿ ಎಲ್ಲರ ಸಹಕಾರದಿಂದ ಪ್ರೋತ್ಸಾಹ ನೀಡಬೇಕಷ್ಟೇ. ಎಲ್ಲರಲ್ಲೂ ಎಲ್ಲರೂ ಚಾಕಚಕ್ಯತೆ ಇರ್ತದೆ, ಕಲಿಯುವ ಆಸಕ್ತಿ ಇರ್ತದೆ. ಆ ಆಸಕ್ತಿಗೆ ಆ ಸಮಯದಲ್ಲಿ ಅವರಿಗೆ ಔಷಧಿಯನ್ನ ನೀಡ್ಬೇಕಷ್ಟೇ. ಆ ಸಮಯದಲ್ಲಿ ಉತ್ತೇಜನ ನೀಡಬೇಕು. ಉತ್ತೇಜನ ನೀಡಿದಾಗ, ಉತ್ಸಾಹ ನೀಡಿದಾಗ ಆ ಮಕ್ಕಳು ಯಾವುದೇ ಮಕ್ಕಳಾಗಿರ್ಲಿ ತುಂಬಾ ಚೆನ್ನಾಗಿ ಕಲಿತಾರೆ ಅನ್ನೋದಕ್ಕೆ ನಮ್ಮ ಸುಬ್ರಹ್ಮಣ್ಯ ಸರ್ ಅವರೇ ಉದಾಹರಣೆ. ಅವರು ಒಲಿಂಪಿಯನ್ ಆಗಿ ಬಂದು ಇಲ್ಲಿ ಕುಳಿತು ಇದೇ ಗ್ರೌಂಡ್ ಅಲ್ಲಿ ಆಟ ಆಡಿ ಏಳು ಗಂಟೆ ಗಂಟೆ ಅಪ್ಪನ ಹತ್ರ ಅಮ್ಮನ ಹತ್ರ ಪೆಟ್ಟು ತಿಂದು ಆಟ ಆಡಿ ಬಂದು ಇಲ್ಲಿ ಇದೇ ಗ್ರೌಂಡ್ ನಲ್ಲಿ ಇಷ್ಟು ವರ್ಷಗಳ ನಂತರ ಇಷ್ಟು ವರ್ಷಗಳ ನಂತರ ಇದೇ ಗ್ರೌಂಡ್ ನಲ್ಲಿ ಸನ್ಮಾನ ಸ್ವೀಕರಿಸಿದ್ರಲ್ಲ, ಅದಕ್ಕೆ ಅವರಿಗೆ ಸರ್ ವಿಶೇಷವಾದ ಅಭಿನಂದನೆ ನಿಮಗೆ ಸಲ್ಲಿಸ್ತಾ ಇದ್ದೀನಿ ಸರ್. ಹಾಗೇನೆ ನಮ್ಮ ದೇವಯ್ಯ ಮಾಸ್ಟರ್ ಸುಮಾರು ಮೂವತ್ತೆರಡು ವರ್ಷಗಳ ಕಾಲ ಇದೇ ಊರಿನಲ್ಲಿ ಸೇವೆಯನ್ನ ಸಲ್ಲಿಸಿ ಹಲವಾರು ಉತ್ತಮ ವಿದ್ಯಾರ್ಥಿಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅವ್ರಿಗೂ ಸಹಿತ ಅಲ್ಲಿ ಬಂದಾಗ ಸರ್ ಅವರಿಂದ ಆಶೀರ್ವಾದ ಪಡ್ಕೊಳ್ತೀವಿ ಅಂತ ಹೇಳಿ ವಿದ್ಯಾರ್ಥಿಗಳು ಬಂದು ಅವ್ರ ಹತ್ರ ಕಾಲು ನಮಸ್ಕಾರ ಮಾಡಿ ಆಶೀರ್ವಾದ ಪಡ್ಕೊಂಡ್ರಲ್ಲ, ಅದು ಸಾರ್ಥಕತೆ. ಒಬ್ಬ ಶಿಕ್ಷಕರಿಗೆ ಸಿಗಬೇಕಾದಂತಹ ಒಂದು ಸಾರ್ಥಕತೆ ಅಂದ್ರೆ ಅದೇ ಆಗಿರ್ತದೆ. ಹಾಗಾಗಿ ಅವರು ಬಹಳ ಭಾವುಕರಾಗಿದ್ರು. ಏನೇ ಇರಲಿ, ನಮ್ಮ ಶಾಲಾ ಶತಮಾನೋತ್ಸವದ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೀಲಿಕ್ಕೆ ಇಡೀ ಗ್ರಾಮದ ಎಲ್ಲರೂ ಸಹಕಾರಿಯಾಗಿದ್ದೀರಿ. ಹಾಗೆ ಎಂಟನೇ ಎರಡನೇ ತಾರೀಕಿಗೆ ಎಲ್ಲರೂ ಇದೇ ರೀತಿ ಉತ್ಸಾಹದಿಂದ ಭಾಗವಹಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸರ್.
ಒಟ್ಟು ಹದಿನೈದು ತಂಡಗಳು ಕ್ರೀಡಾ ಮನೋಭಾವದಿಂದ ಭಾಗವಹಿಸಿ ತಮ್ಮ ಸಾಮರ್ಥ್ಯವನ್ನು ಪ್ರದರ್ಶಿಸುವ ಮೂಲಕ ಪಂದ್ಯಾವಳಿಯ ಯಶಸ್ಸಿಗೆ ಕಾರಣಕರ್ತರಾಗಿದ್ದಾರೆ. ಎಲ್ಲಾ ತಂಡದ ಒಬ್ಬೊಬ್ಬ ಕ್ರೀಡಾಪಟುವಿಗೆ ನನ್ನ ವಂದನೆಗಳು. ಪ್ರಮುಖವಾಗಿ ಕ್ರೀಡಾ ಸಮಿತಿಯ ಸರ್ವ ಸದಸ್ಯರಿಗೂ ತಮ್ಮ ತಮ್ಮ ಕೆಲಸವನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸುವ ಮೂಲಕ ಕ್ರೀಡಾಕೂಟದ ಯಶಸ್ಸಿಗೆ ಕಾರಣಕರ್ತರಾಗಿದ್ದೀರಿ. ಅವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೆಯೇ ಈ ತಿಂಗಳು ಮೂವತ್ತೊಂದನೇ ತಾರೀಕಿನಂದು ಶಾಲೆಯ ಹಳೆ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಮತ್ತು ಸಾರ್ವಜನಿಕರಿಗೆ ಹಲವು ಕ್ರೀಡಾ ಸ್ಪರ್ಧೆಗಳನ್ನು ನಡೆಸಲಾಗುತ್ತದೆ. ಅದರಲ್ಲಿ ಎಲ್ಲರೂ ಭಾಗವಹಿಸಿ ಅದನ್ನು ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ತದನಂತರ ಫೆಬ್ರವರಿ ಎರಡರಂದು ಶಾಲೆಯ ಶತಮಾನೋತ್ಸವದ ಅಂಗವಾಗಿ ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮ, ಅದಕ್ಕೆ ಎಲ್ಲರೂ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಳ್ಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನಾನು ಮಣಿಕಂಠ ಕೆ ಜಿ, ಮಾಜಿ ಸೈನಿಕರು, ಶಾಲಾ ಶತಮಾನ ಸಮಿತಿಯ ಕ್ರೀಡಾ ಅಧ್ಯಕ್ಷನಾಗಿ ಈ ಒಂದು ಎರಡು ದಿನದ ಫುಟ್ಬಾಲ್ ಪಂದ್ಯಾವಳಿಯಲ್ಲಿ ತುಂಬ ಚೆನ್ನಾಗಿ ನಡೆದಿದೆ. ಈ ಒಂದು ಕ್ರೀಡೋತ್ಸವವು ನಮ್ಮ ಶಾಲಾ ಸಮಿತಿ ವತಿಯಿಂದ ಐವತ್ತು ಸಾವಿರ ಅಮೌಂಟ್ ಸಿಕ್ಕಿದೆ. ಜೊತೆಯಲ್ಲಿ ನಮ್ಮ ಕ್ರೀಡಾಭಿಮಾನಿಯುಳ್ಳ ನಮ್ಮ ನಾಗರಿಕರು ಅವರ ಒಂದು ಪ್ರಾಯೋಜಕತೆಯಲ್ಲಿ ಈ ಒಂದು ಕ್ರೀಡೆ ನಡೆದಿದೆ. ತುಂಬ ಚೆನ್ನಾಗಿ ಈ ಒಂದು ಟೂ ಡೇಸ್ ಏನು ಫುಟ್ಬಾಲ್ ಟೂರ್ನಮೆಂಟು ನಡೆದಿದೆ. ಅದರಲ್ಲಿ ನನ್ನ ಟೀಮ್ನ ಎಲ್ಲ ಸದಸ್ಯರು, ನಮ್ಮ ಸ್ಪೋರ್ಟ್ಸ್ ಕಮಿಟಿಲಿರುವಂಥ ಎಲ್ಲ ಸದಸ್ಯರು ತುಂಬ ಅದರಲ್ಲಿ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಎರಡು ದಿನ ತುಂಬ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಮಾಡಿದ್ದಾರೆ. ಇನ್ನು ನಮಗೆ ಬರುವಂಥ ತರ್ಟಿ ಫಸ್ಟಿಗೆ ಆಗುವಂಥ ಕ್ರೀಡಾ ಸ್ಪರ್ಧೆಗಳು. ಅದರಲ್ಲಿ ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಮತ್ತು ಸಾರ್ವಜನಿಕರಿಗೆ ಆಗುವಂಥ ಕ್ರೀಡಾ ಸ್ಪರ್ಧೆಯಲ್ಲಿ ನಮ್ಮ ಕ್ರೀಡಾ ಸಮಿತಿಯಿಂದ ಎಲ್ಲ ಸಪೋರ್ಟ್ ಖಂಡಿತ ಸಿಗುತ್ತೆ. ಮತ್ತು ಎರಡನೇ ತಾರೀಕಿನಂದು ಶಾಲೆಯ ಶತಮಾನೋತ್ಸವ ಸಂಭ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು. ಯಾರು ಎಲ್ಲೇ ದೂರ ಇದ್ದರೂ ಇದು ನಮಗೆ ಜೀವನದಲ್ಲಿ ಸಿಗುವಂಥ ಒಂದೇ ಒಂದು ಭಾಗ್ಯ ಇದು. ಆದ್ದರಿಂದ ಎಲ್ಲ ಹಳೆ ವಿದ್ಯಾರ್ಥಿಗಳು, ಪೋಷಕರಿರ್ಬೋದು, ಎಲ್ಲ ಗೆಳೆಯರಿರ್ಬೋದು, ಈ ಒಂದು ಸಂಭ್ರಮದಲ್ಲಿ ಪಾಲ್ಗೊಳ್ಳಿ, ಮತ್ತೆ ಜೊತೆ ಸೇರೋಣ. ಇವತ್ತು ಕ್ರೀಡಾಕೂಟದಲ್ಲಿ ಸಹಕಾರ ನೀಡಿದ ಎಲ್ಲ ವ್ಯಕ್ತಿಗಳಿಗೆ, ಸಾರ್ವಜನಿಕರಿಗೆ ಮತ್ತು ನನ್ನ ಎಸ್ಪೆಷಲಿ ನನ್ನ ಕ್ರೀಡಾ ಸಮಿತಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.